bsnl 5G ಬಂದೇ ಬಿಡ್ತಾ? ಯಾವ ಯಾವ ನಗರಗಳಲ್ಲಿ bsnl 5G ಸೌಲಭ್ಯ ಇರುತ್ತೆ, ಇದನ್ನ ತಿಳ್ಕೊಬೇಕಾ? ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು bsnl ಬಗ್ಗೆ ಒಂದು ಅಪ್ಡೇಟ್ ಅನ್ನ ತಂದಿದ್ದೀನಿ. ಬಹಳ ಒಳ್ಳೆಯ ಅಪ್ಡೇಟ್ ಅಂತ ಅನ್ಕೊಂಡಿದ್ದೀನಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ. ಇವತ್ತಿನ ಮಾಹಿತಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. BSNL ಏನು ಹೊಸ ಹೊಸ ಒಂದು ಐಡಿಯಾಗಳನ್ನ ಬಳಸಿ ತನ್ನ ನೆಟ್ವರ್ಕ್ ಅನ್ನ ಡೆವಲಪ್ ಮಾಡ್ತಾ ಇದೆ. ಟಾಟಾ TCS ಜೊತೆ ಸೇರ್ಕೊಂಡು ಹೊಸ ಹೊಸ ಟೆಕ್ನಿಕ್ಸ್ ಗಳನ್ನ ಬಳಸ್ಕೊಂಡು ತನ್ನ ನೆಟ್ವರ್ಕ್ ನ ಡೆವಲಪ್ ಮಾಡ್ಕೊಳ್ತಾ ತನ್ನ ಗ್ರಾಹಕರನ್ನ ಹೆಚ್ಚಿಸ್ಕೊಳ್ತಾನೆ ಇದೆ. ನಿಮಗ್ ಗೊತ್ತಿದ್ದ ಹಾಗೆ ಬಹಳ ಬಹಳ ಬೇಗ ಬೆಳೀತಾ ಇದೆ bsnl. ಬನ್ನಿ, ಇವತ್ತಿನ ವಿಚಾರ ಏನು ಅಂತ ನೋಡ್ಬಿಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂತ ಈ ರೀತಿಯ ಎಲ್ಲ ಅಪ್ಡೇಟ್ಸ್ ಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ಚಾನೆಲ್ ನಲ್ಲಿ ಬಂದು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ ಮೂಲಕ ನೀವು ನನಗೆ ಸಪೋರ್ಟ್ ಮಾಡಿ. ನಾನು ಇನ್ನು ಮುಂದೆ ಹೆಚ್ಚು ಹೆಚ್ಚು ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಿಮ್ಗೆ ತಲುಪಿಸಲು ನನಗೆ ಪ್ರೇರಣೆ ದೊರಕುತ್ತೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ಅಪ್ಡೇಟ್ಗೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, bsnl ದಿನ ಸುದ್ದಿಯಲ್ಲಿದೆ, ನಿಮಗ್ ಗೊತ್ತಿರೋ ವಿಚಾರ. ಯಾರು bsnl ನ ಇಷ್ಟಪಡ್ತಾರೋ ಅವ್ರು ಇನ್ನೂ ಕೂಡ ಖುಷಿ ಪಡ್ತಿದ್ದಾರೆ. ಯಾರು ಇದುವರೆಗೆ bsnl ಇರ್ಲಿಲ್ವೋ BSNL ಗೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಬಂದ್ಬಿಟ್ಟಿದ್ದಾರೆ. ಮಾಹಿತಿ ಪ್ರಕಾರ ಒಂದೇ ತಿಂಗಳಿಗೆ 27 ಲಕ್ಷ ಜನ bsnl sim ಗಳನ್ನ ಪರ್ಚೇಸ್ ಮಾಡಿದಾರಂತೆ. ಇವರೆಲ್ಲ ಹಳೆಯ ಗ್ರಾಹಕರಲ್ಲ, ಹೊಸ ಗ್ರಾಹಕರು. ಬೇರೆ ಬೇರೆ ಸಿಮ್ ಅನ್ನ ಬಳಸ್ತಾ ಇರ್ತಕ್ಕಂಥವ್ರು ಈಗ bsnl sim ಅನ್ನ ಪರ್ಚೇಸ್ ಮಾಡಿದ್ದಾರೆ. ಗೊತ್ತಾಯ್ತಲ್ಲ, ಒಂದೇ ತಿಂಗಳಿಗೆ 27 ಲಕ್ಷ ಅಂದ್ರೆ ಇನ್ನು ಬರುವ ತಿಂಗಳುಗಳಲ್ಲಿ ಎಷ್ಟಾಗ್ಬೋದು ಅಂತ. ಬನ್ನಿ, ಇವತ್ತಿನ 5G network ಬಗ್ಗೆ ವಿಚಾರವನ್ನು ತಿಳ್ಕೊಬಿಡೋಣ. ಪ್ರೀತಿಯ ವೀಕ್ಷಕರೇ, bsnl ನಿಮ್ಗೆ ಗೊತ್ತಿದ್ದ ಹಾಗೆ 2G 3G ನಲ್ಲಿ ಇನ್ನೂ ಇದೆ ಅಂತ ಮಾಹಿತಿ ಇದೆ. ಆದ್ರೆ bsnl ಹೇಳ್ಕೊಂಡಿದೆ ಅತ್ಯಂತ ವೇಗವಾಗಿ ನಾವು 4G 5G ಅನ್ನ ಕೊಡ್ತೀವಿ ಅಂತ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, 4G ಅನ್ನ ಅಪ್ಡೇಟ್ ಮಾಡೋದಕ್ಕೆ ಎಲ್ಲ ಪ್ಲಾನು ನಡೀತಾ ಇದೆ. 4G update ಆದ್ರೆ 5G ಅನ್ನ ಅದರಲ್ಲೇ ಅವರು ಕೊಡ್ಲಿಕ್ಕೆ ಆಲ್ರೆಡಿ ಪ್ಲಾನ್ ಮಾಡಿ 1 ಲಕ್ಷಕ್ಕಿಂತ ಹೆಚ್ಚು ನೆಟ್ವರ್ಕ್ ಗಳನ್ನ ಸ್ಥಾಪನೆ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ರೂರಲ್ ಪ್ರದೇಶಗಳಿಗೂ ಕೂಡ ತಲುಪಬೇಕು, ಆ ರೀತಿಯಾದ ನೆಟ್ವರ್ಕ್ ಅನ್ನ ತಯಾರು ಮಾಡ್ತಿದ್ದಾರೆ ಅಂತ. ಜೊತೆಗೆ ನಗರ ಪ್ರದೇಶಗಳಂತೂ ಅವರು ಕೊಟ್ಟೆ ಕೊಡ್ತಾರೆ. ಇಂಥ ಸನ್ನಿವೇಶದಲ್ಲಿ ನಾವು 5G ಅನ್ನ ಹೇಗ್ ಕೊಡ್ತಿದ್ದಾರೆ, ಯಾವ ಯಾವ ನಗರಗಳಿಗೆ ಕೊಡ್ತಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಜಿಯೋ, ಏರ್ಟೆಲ್, VI ಈ ತರದ ಒಂದು ನೆಟ್ವರ್ಕ್ ಗಳನ್ನ ನೀವು ನೋಡೋದಾದ್ರೆ ಆಲ್ರೆಡಿ ಅವರು 4G 5G ನಲ್ಲಿ ಇದ್ದಾರೆ.
ಅದರಲ್ಲೂ ಏರ್ಟೆಲ್, ಜಿಯೋ ಅವರಂತೂ 5G ಇಂದ ಇನ್ನು ಮುಂದೆ ಹೋಗುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಂತಹ ಸನ್ನಿವೇಶದಲ್ಲಿ BSNL 5G ಕೊಟ್ಟಿಲ್ಲ ಅಂತ ಹೇಳಿದ್ರೆ ಜನ ಬರೋದು ಹೇಗೆ? ಆ ಹಿನ್ನೆಲೆಯಲ್ಲಿ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಹೊಸದೊಂದು ಪ್ಲಾನ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಅದು ಏನು ಟಾಟಾ ಕನ್ಸಲ್ಟೆನ್ಸಿ ಸೇರ್ಕೊಂಡಿದ್ಯೋ ಅದ್ರ ಜೊತೆ ಸೇರ್ಕೊಂಡೆ ಈ ಪ್ಲಾನ್ಗಳನ್ನೆಲ್ಲ ಮಾಡ್ತಾ ಇದೆ. ಆ ಟಾಟಾ ಜೊತೆಗೆ ಇನ್ನೊಂದು ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಆ ಪ್ಲಾನಿನ ಪ್ರಕಾರ 5G ಅನ್ನ ಎಲ್ಲೆಲ್ಲಿ ನಾವು ಅಪ್ಡೇಟ್ ಮಾಡಕ್ಕಾಗತ್ತೆ, ಎಲ್ಲೆಲ್ಲಿ ಕೊಡ್ಬೋದು, ಯಾವ ರೀತಿ ಕೊಡ್ಬೋದು, ಕೊಟ್ರೆ ಅದನ್ನ ಯಾವ ರೀತಿ ಜನರಿಗೆ ತಲುಪಿಸ್ಬೋದು, BSNL ಒಂದೇ ಸೇರ್ಕೊಂಡ್ ಮಾಡ್ಬೋದಾ ಅಥವಾ BSNL TCS ಅಂದ್ರೆ ಟಾಟಾ ಕಂಪನಿ ಜೊತೆ ಸೇರ್ಕೊಂಡ್ ಮಾಡ್ಬೋದಾ ಅಥವಾ ಇನ್ನೂ ಯಾವ್ದಾದ್ರು ಕೊಲಾಬರೇಷನ್ ಬೇಕಾ, ಈ ರೀತಿಯಲ್ಲಿ ಚಿಂತನೆಯನ್ನ ನಡೆಸಿದೆ. ಜೊತೆಗೆ ಸರ್ಕಾರ ಇದಕ್ಕೆ ಬೇಕಾದಂತ ಸೌಲಭ್ಯಗಳನ್ನ, ಫಂಡ್ಗಳನ್ನು ಕೂಡ ಕೊಡ್ತಾ ಇದೆ. ನಿಮಗ್ ಗೊತ್ತಿದೆ, ಅದನ್ನ ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ. ಈ ಹಿನ್ನೆಲೆಯಲ್ಲಿ ಪ್ರೀತಿಯ ವೀಕ್ಷಕರೇ, BSNL ಒಂದು ಹೊಸ ಅಪ್ಡೇಟ್ ಗಳನ್ನ ತೆಗೆದುಕೊಂಡು ಬರ್ತಾ ಇದೆ. ಇವತ್ತು ನಾನು BSNL ನ 5G network update ಏನು ಅಂತಕ್ಕಂಥದ್ದನ್ನ ತಿಳ್ಸಕ್ ಬಂದಿದ್ದೀನಿ. ಅದರ ಪ್ರಕಾರ BSNL ಸಾರ್ವಜನಿಕ ಟೆಲಿಕಾಂ ಕಂಪನಿ ಜೊತೆನಲ್ಲಿ ಒಂದು ಒಡಂಬಡಿಕೆಯನ್ನ ಮಾಡ್ಕೊಂಡಿದೆ. ಆ ಒಡಂಬಡಿಕೆಯಲ್ಲಿ ಒಂದು ಸ್ಥಳೀಯ ಟೆಲಿಕಾಂ ಕಂಪನಿಗಳ ಒಂದು ಉದ್ಯಮ ಸೇರಿದೆ. ಆ ಸ್ಥಳೀಯ ಕಂಪನಿಗಳು ಯಾವ್ಯಾವು ಅಂತಕ್ಕಂಥದ್ದನ್ನ ನಾನು ಹೀಗೆ ಹೇಳ್ತಾ ಇದ್ದೀನಿ ನೋಡಿ. Tejas network, Tata consultancy, Coral telecom, HFCL, VNL, United telecom, ಈ ಎಲ್ಲಾ ಒಂದು ಟೆಲಿಕಾಂ ಸಂಸ್ಥೆಗಳು ಒಂದು ಉದ್ಯಮ ಅಂದ್ರೆ ಸಾರ್ವಜನಿಕ ಟೆಲಿಕಾಂ ಕಂಪನಿ ಅಂತ ಒಂದು ಉದ್ಯಮವನ್ನ ಮಾಡ್ಕೊಂಡು ಇವೆಲ್ಲವೂ ಕೂಡ ಒಟ್ಟಾರೆ ಸೇರ್ಕೊಂಡು ಏನು ತಮ್ಮ ಸೇವೆಗಳನ್ನ ಕೊಡ್ತಾ ಇದಾವೋ ಅದ್ರ ಜೊತೆ BSNL ನ ಸೇರಿಸ್ಕೊಂಡಿವೆ. BSNL 5G network ಅನ್ನ ಏನು ಲಾಂಚ್ ಮಾಡುತ್ತೋ ಆ ಲಾಂಚ್ ಅನ್ನ ಇವೆಲ್ಲವೂ ಕೂಡ ತನ್ನ ಗ್ರಾಹಕರಿಗೆ ಕೊಡ್ತಾ ಹೋಗ್ತವೆ. ಆಗ BSNL ಗೆ ಅದು ಹೊರೆ ಆಗಲ್ಲ. ಆ ರೀತಿನಲ್ಲಿ BSNL ಹೊರೆ ಆಗದ ರೀತಿ ಎಲ್ಲೋ ಸಾರ್ವಜನಿಕರಿಗೆ ತನ್ನ ನೆಟ್ವರ್ಕ್ ಅನ್ನ ಪ್ರಚಾರ ಮಾಡಲು ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನ ಈಗ ಮಾಡ್ಕೊಂಡಿದೆ. ಇದಕ್ಕೆ ಈ ಸಾರ್ವಜನಿಕ ಟೆಲಿಕಾಂ ಕಂಪನಿ ಉದ್ಯಮ ಅಂತಕ್ಕಂಥದ್ದು ಒಡಂಬಡಿಕೆಯನ್ನ ಮಾಡಿಕೊಂಡು ಮುಂದೆ ಅದನ್ನ ಲಾಂಚ್ ಮಾಡೋಕೆ ಏರ್ಪಾಟ್ ಮಾಡ್ಕೊಂಡಿದೆ. ಹಾಗಾದ್ರೆ ಈ ಒಂದು ಸೇವೆ ನಮ್ಗೆ ಎಷ್ಟು ತಿಂಗಳು ಒಳಗಡೆ ಸಿಗ್ಬೋದು ಅಂತಕ್ಕಂಥ ಮಾಹಿತಿಯನ್ನ ನೋಡೋದಾದ್ರೆ ಅವ್ರು ಹೇಳ್ತಾರೆ, ನಾವು ಈ ಒಂದು ನೆಟ್ವರ್ಕ್ ಅನ್ನ ಕೊಡಬೇಕು ಅಂತ ಹೇಳಿದ್ರೆ 1 ರಿಂದ 3 ತಿಂಗಳ ಬೇಕಾಗುತ್ತೆ. ಆ ದಿಶೆಯಿಂದಾಗಿ ಅಷ್ಟರಲ್ಲಿ ನಾವು ಇದನ್ನು ಕಂಪ್ಲೀಟ್ ಮಾಡೋ ಪ್ರಯತ್ನವನ್ನ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನ ಒದಗಿಸಿದ್ದಾರೆ. ಹಾಗಾದ್ರೆ BSNL 5G ಅನ್ನ ಕೊಟ್ರೆ ಯಾವ ತರಂಗಾಂತರದಲ್ಲಿ ಕೊಡ್ಬೋದು, ಸ್ಪೀಡ್ ಎಷ್ಟನ್ನ ಕೊಡ್ಬೋದು ಅಂತಕ್ಕಂಥದ್ದನ್ನ ನೋಡೋದಾದ್ರೆ BSNL ಹೇಳ್ಕೊಂಡಿದೆ, ನಾವು 700 MHz ಅಲ್ಲಿ ನಾವು ಈ ತರಂಗಾಂತರಗಳನ್ನ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಂತ. ಆ ಹಿನ್ನೆಲೆಯಲ್ಲಿ ನಮ್ಗೆ 700 ಅಂತ ಹೇಳಿದ್ರೆ ಒಂದು ಬೆಸ್ಟ್ ನೆಟ್ವರ್ಕ್ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಕ್ಕಂಥದ್ದು. ಹಾಗಾದ್ರೆ ಮೊದಲು ಎಲ್ಲೆಲ್ಲಿ ಈ ನೆಟ್ವರ್ಕ್ ಅನ್ನ ಅಂದ್ರೆ 5G network ಅನ್ನ ಕೊಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಮಾಹಿತಿಯ ಪ್ರಕಾರ ದೆಹಲಿ, ಬೆಂಗಳೂರು, ಚೆನ್ನೈನಂಥ ದೊಡ್ಡ ನಗರಗಳಲ್ಲಿ ಮೊದಲು ಈ ನೆಟ್ವರ್ಕ್ ಅನ್ನ ಲಾಂಚ್ ಮಾಡಿ ಅವುಗಳನ್ನ ಟೆಸ್ಟ್ ಮಾಡಲು ಪ್ರಯತ್ನವನ್ನ ಮೊದಲು ನಡೆಸ್ತಾ ಇದೆ. ಆ ನಂತರದಲ್ಲಿ ಇತರ ಪ್ರದೇಶಗಳಿಗೂ ಕೊಡುವ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದೆ. ಒಟ್ಟಾರೆಯಾಗಿ 5G ಅಂತಕ್ಕಂಥದ್ದು ನಮ್ಗೆ ಬರುವ ಮುನ್ಸೂಚನೆಯನ್ನ BSNL ಕೊಟ್ಟಿದೆ, ಅದು ಕೆಲವು ಕಂಪನಿಗಳ ಒಡಂಬಡಿಕೆಯ ಜೊತೆ. ಇದೆಲ್ಲ ಬಹಳ ಖುಷಿಯ ವಿಚಾರ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೂ ಇದು ಖುಷಿಯ ವಿಚಾರ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಈ ನೆಟ್ವರ್ಕ್ ಅನ್ನ ಯಾವ ಯಾವ ನಗರಗಳಲ್ಲಿ ಹೇಗೆ ಲಾಂಚ್ ಮಾಡ್ತಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಕೆಲವೇ ಸ್ಪೆಸಿಫಿಕ್ ಪ್ಲೇಸ್ ಗಳನ್ನ ಅವರು ಕೊಡ್ತಾ ಇದ್ದಾರೆ. ಇಲ್ಲಿ ಮೊದಲು ನಾವು ಪ್ರಾಯೋಗಿಕವಾಗಿ ತರ್ತೀವಿ ಅಂತೇಳಿ ಅವುಗಳನ್ನ ನಾವೀಗ ನೋಡೋದಾದ್ರೆ ದೆಹಲಿಯ JNU campus, ದೆಹಲಿಯ IIT, ದೆಹಲಿಯ ಸಂಚಾರ ಭವನ್, ದೆಹಲಿಯ ಕನ್ನಾಟ್ ಪ್ಲೇಸ್, ಹೈದರಾಬಾದ್ನ IIT, ಬೆಂಗಳೂರಿನ ಸರ್ಕಾರಿ ಕಚೇರಿಗಳು, ದೆಹಲಿಯ ಭಾರತ್ ಆವಾಸ್ ಕೇಂದ್ರ ಮತ್ತು ಗುರುಗ್ರಾಮ್ಗಳಲ್ಲಿ ಈ 5G ಸೇವೆಯನ್ನ ಪ್ರಾಯೋಗಿಕವಾಗಿ ಮೊದಲು ಕೊಡಬೇಕು ಅಂತ ಎಲ್ಲ ಪ್ರಯತ್ನವನ್ನ ನಡೆಸ್ತಾವೆ. ಇವು ಕೆಲವೇ ತಿಂಗಳುಗಳಲ್ಲಿ ಪ್ರಾರಂಭ ಆಗ್ತವೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಂಡಿದೆ. ಮತ್ತಿನ್ನೇನು ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ಇದು ಖುಷಿಯ ವಿಚಾರನೆ. ಅತ್ಯಂತ ಕಡಿಮೆ ದರದಲ್ಲಿ ಕೊಡ್ತಕ್ಕಂಥ ಸೇವೆ BSNL ಆಗಿರೋದ್ರಿಂದ ಎಲ್ರಿಗೂ ಕೂಡ 4G ಇಂದ 5G ವರೆಗೆ ನೆಟ್ವರ್ಕ್ ಸೇವೆ ಸಿಕ್ಬಿಡ್ತು ಅಂದ್ರೆ ಯಾರಿಗುಂಟು ಯಾರಿಗಿಲ್ಲ. ಬನ್ನಿ, ಎಲ್ರಿಗೂ BSNL ಇಷ್ಟ ಆಗುತ್ತೆ. 5G ವರೆಗೆ ಏನಾದ್ರು ನೆಟ್ವರ್ಕ್ ಬಂದು ಅವರು ಕರೆಕ್ಟ್ ಆಗಿ ನೆಟ್ವರ್ಕ್ ಏನಾದ್ರು ಕೊಟ್ಟು ಬಿಟ್ರೆ ಖಂಡಿತ ಭಾರತದ ಪ್ರಿಯವಾದ ನೆಟ್ವರ್ಕ್ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಅಂತಕ್ಕಂಥದ್ದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ಹಾಗೂ ಈ ವಿಡಿಯೋ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಬೇಕಾಗತ್ತೆ, ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ, ಒಂದು ಲೈಕ್ ಮಾಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಮಾಡ್ತೀರಾ ಅಂತ ಅನ್ಕೊಳ್ತಾ ನಾನು ಹೆಚ್ಚು ಹೆಚ್ಚು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ತರೋದಕ್ಕೆ ನಿಮ್ ಸಪೋರ್ಟ್ ಯಾವಾಗ್ಲೂ ನನಗೆ ಬೇಕು ಅಂತ ಕೇಳ್ಕೊಳ್ತಾ ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಒಂದು ಮಾತನ್ನ ಹೇಳಲೇಬೇಕಾಗಿದೆ, ಆಲ್ರೆಡಿ BSNL ಒಂದು ಮೊಬೈಲ್ ಅನ್ನ ಲಾಂಚ್ ಮಾಡಿದೆ ಅಂತಕ್ಕಂಥ ಸುದ್ದಿ ಎಲ್ಲಾ ಕಡೆ ಇದೆ. ಹಾಗಾದ್ರೆ ಇದ್ರ ಬಗ್ಗೆನೂ ಕೂಡ ನಾನೊಂದು ವಿಡಿಯೋನ ನಿಮ್ಗೆ ತಲುಪಿಸ್ತೀನಿ. ಅಲ್ಲಿವರೆಗೆ keep watching. Thank you one and all. Love you all.